ಹಾಯ್ ಫ್ರೆಂಡ್ಸ್, ಇದು ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಮೀಶೋ ಅಲ್ಲಿ ಸ್ಟ್ಯಾಂಡ್ ಬುಕ್ ಮಾಡಿದ್ದೆ. ಎರಡು ಸಲ ಬುಕ್ ಮಾಡಿ ಎರಡು ಸಲನೂ ಕ್ಯಾನ್ಸಲ್ ಆಗಿತ್ತು. ಮೂರನೇ ಸಲ ಬುಕ್ ಮಾಡಿದಾಗ ಬಂತು ಫ್ರೆಂಡ್ಸ್. ನಮ್ಮ ಮನೆಯವರೆಲ್ಲ ಫಿಟ್ ಮಾಡಿಕೊಡ್ತಾ ಇದ್ದಾರೆ. ಅದು ಪಾರ್ಟ್ಸ್ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಬಂದಿತ್ತು, ಅದನ್ನೆಲ್ಲ ಫಿಟ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಯಾವ ಥರ ಹಾಕೋದಿದು ಅಂತ ಕೇಳಿದೆ ನಾನು. ನಮ್ಮ ಮನೆಯವ್ರು ಕೂಡ ಇಲ್ಲಿ ನಾನು ಫಿಟ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಫಿಟ್ ಮಾಡಿಕೊಡ್ತಾ ಇದ್ದಾರೆ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬಿಟ್ರೆ ನಮ್ಮ ಮನೆಯವ್ರು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾಯಿದ್ರು. ಯಾರೂ ನನಗೆ ವೀಡಿಯೋ ಮಾಡೋಕ್ಕೆ ಇರ್ತಾ ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಆಚೆ ಕೂತಿದ್ದೀನಿ, ಅದಕ್ಕೆ ಸೌಂಡ್ ಸ್ವಲ್ಪ ಇದಾಗ್ತಾಯಿದೆ. ಸ್ಟ್ಯಾಂಡ್ ಬಂತು, ತುಂಬ ಖುಷಿ ಫ್ರೆಂಡ್ಸ್ ನನಗೆ. ನೋಡಿ ಮತ್ತೆ ಅದೆಲ್ಲ ಫಿಟ್ ಮಾಡಿ ಇಟ್ಬಿಟ್ಟು 3 ಗಂಟೆ ಆಗಿತ್ತು. ಹಾಲಿನ ಕ್ಯಾನೆಲ್ಲ ತೊಳೆಯೋಣ ಅಂದ್ಬಿಟ್ಟು ಬೆಳಗ್ಗೆಯಿಂದ ತೊಳೆದಿರಲಿಲ್ಲ, ಕರೆಂಟ್ ಇರಲಿಲ್ಲ, ನೀರು ಇರಲಿಲ್ಲ ಫ್ರೆಂಡ್ಸ್. ಸರಿ, ಕರೆಂಟ್ ಬಂದಮೇಲೆ ನೀರೆಲ್ಲ ಆನ್ ಮಾಡಿಕೊಂಡು ಹಾಲಿನ ಕ್ಯಾನೆಲ್ಲ ತೊಳೆದಿಟ್ಬಿಟ್ಟು ಈಗ ಇಲ್ಲಿ ಕುರಿ ಶೆಡ್ಡಲ್ಲಿ ಇನ್ನೇನು ಕುರಿ ಬರೋ ಟೈಮ್ ಆಗಿದೆ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ ಫ್ರೆಂಡ್ಸ್. ಕುರಿ ಎಲ್ಲ ಅಲ್ಲಿ ಮೇಯಕ್ಕೆ ಕಟ್ಟಾಕಿದ್ವಿ. ಇನ್ನು ಬರೋ ಟೈಮ್ ಆಗಿದೆ ಅಂದ್ಬಿಟ್ಟು 4 ಗಂಟೆ ಆಗಿತ್ತಲ್ವ, ಅದಕ್ಕೆ ಕಸ ಎಲ್ಲ ಗುಡಿಸ್ತಾ ಇದ್ದೆ. ಎಲ್ಲ ಕಿತ್ತಾಕ್ಬಿಟ್ಟಿದ್ದಾವೆ ಫ್ರೆಂಡ್ಸ್ ಈ ಶೆಡ್ನ ಕುರಿಗಳು. ನಾವು ಬಂದರೆ ಗುಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಗುಡಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ ಎಲ್ಲ ಕಿತ್ತಾಕ್ಬಿಟ್ಟಿದೆ ಫ್ರೆಂಡ್ಸ್ ಈ ಶೆಡ್ಡೆಲ್ಲ ಸುತ್ತು ಮೆಸ್ಸಿ ಈ ಥರ ಈ ಕಡೆ ಇದೆ ನೋಡಿ, ಈ ಥರ ಕಟ್ಟಿದ್ವಿ, ಈ ಸೈಡೆಲ್ಲ ಕಿತ್ತಾಕ್ಬಿಟ್ಟಿದೆ. ಅದೆಲ್ಲ ದಾರ ಪರ್ಕೆಗೆ ಸುತ್ತಾಕೊಳ್ತಾ ಇತ್ತು. ಎಲ್ಲ ಕಿತ್ತಾಕೊಂಡು ನೀಟಾಗಿ ಗುಡಿಸಿ ಎತ್ತಾಕೋಣ ಅಂತ ಗುಡಿಸ್ತಾ ಇದ್ದೆ ಫ್ರೆಂಡ್ಸ್. ಇನ್ನು ನಾವು ಬಂದು ಕಟ್ಟಾಕ್ಬಿಟ್ರೆ ಗುಡ್ಸೋಕ್ಕಾಗಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತವೆ. ಸರಿ ಅಂತ ಗುಡಿಸ್ಬಿಡೋಣ ಅಂದ್ಬಿಟ್ಟು ಗುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಕಸ ಮಾಡ್ತಾವೆ ನೋಡಿ ಫ್ರೆಂಡ್ಸ್ ಒಂದು ದಿನಕ್ಕೆ. ನೈಟ್ ಕಟ್ಟಾಕಿ ಬೆಳಗ್ಗೆ ಬಿಡೋದು, ಸರಿಯಾಗಿ ತಿನ್ನೋದೇ ಇಲ್ಲ. ಇದೆಲ್ಲ ನೈಟ್ ಹಾಕಿರೋದು ಊಟ. ಆ ಕಡ್ಡಿಗಳೆಲ್ಲ ಎತ್ತಾಕ್ತಾಯಿದ್ದೆ. ಹಸು ಕರುಗೆ ಹಾಕಿದ್ರೆ ಅದು ತಿನ್ನುತ್ತೆ, ಬೇವಿನ ಕಡ್ಡಿಗಳು. ಅದು ಬಂದರೆ ಸಾಯಂಕಾಲ ತಿನ್ನುತ್ತೆ ಅಂದ್ಬಿಟ್ಟು ಆ ಕಡ್ಡಿ ಎಲ್ಲ ಎತ್ತಾಕ್ಬಿಟ್ಟು ಇನ್ನು ಕೆಳಗಡೆ ಇದೆಲ್ಲ ಜಾಸ್ತಿ ಕಸ ಆಗಿರುತ್ತೆ ಅಂದ್ಬಿಟ್ಟು ತುಳ್ದಾಕಿರ್ತವೆ. ಅದಕ್ಕೆ ಇದೆಲ್ಲ ತಳ್ತಾ ಇದ್ದೆ. ಒಂದು ಕಡೆ ತಳ್ಳಿಟ್ಬಿಟ್ರೆ ಅವು ಬಂದು ತಿನ್ಕೋತವೆ. ಆಮೇಲೆ ಸಂಜೆ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡ್ತಾಯಿದ್ದೀನಿ.
ಈಗ ನಾನು ತೊಗರಿಕಾಳು ಆಮೇಲೆ
ಅಡುಗೆಗೆ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಜೊತೆಗೆ ತೊಗರಿಕಾಳು ಮತ್ತು ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಫ್ರೆಂಡ್ಸ್.
ಆಲೂಗಡ್ಡೆ, ಬದನೆಕಾಯಿ ಬೇಯಿಸ್ಕೊಂಡು ಗೊಜ್ಜು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗೊಜ್ಜು ಜೊತೆಗೆ ಮುದ್ದೆಗೆ ಇಟ್ಟಿದ್ದೀನಿ.
ಕಾಳು ಗೊಜ್ಜು ಅಂತ ಚೆನ್ನಾಗಿರುತ್ತೆ ಮುದ್ದೆಗೆ ಗೊಜ್ಜಿಗೆ.
ಇಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ.
ಇವಾಗ ಸ್ವಲ್ಪ ಚಳಿ ಥರ ಇದೆಯಲ್ಲ ವಾತಾವರಣ, ಅದಕ್ಕೆ ಆ ಥರ ಮಾಡೋಣ ಅಂದ್ಬಿಟ್ಟು ನೋಡಿ ಕುಕ್ಕರಲ್ಲಿ ಇಟ್ಟಿದ್ದೀನಿ.
ತೊಗರಿಕಾಳು ಮತ್ತು ಬದನೆಕಾಯಿ ಹಾಕಿ ಆಲೂಗಡ್ಡೆ ಹಾಕ್ಬೇಕೀಗ.
ಕಾಳು ಬದನೆಕಾಯಿ ಎಲ್ಲ ಹಾಕಿ ಆಲೂಗಡ್ಡೆ ಹಾಕ್ಕೊಬೇಕು. ಅದಕ್ಕೆ ನೋಡಿ ಆಲೂಗಡ್ಡೆ ಕಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಸರಿಯಾಗಿ ಇದಾಗ್ತಾ ಇರಲಿಲ್ಲ ಕಟ್ ಮಾಡೋದು, ಅದಕ್ಕೆ ತೋರಿಸ್ಕೊತಾ ಇದ್ದೆ. ನೋಡಿ ಆಲೂಗಡ್ಡೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ.
ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸ್ಕೊಬಿಟ್ಟು ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡ್ಕೊಬೇಕು ಫ್ರೆಂಡ್ಸ್. ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ನೋಡಿ, ಹಾಕ್ತಾಯಿದ್ದೀನಿ ಆಲೂಗಡ್ಡೆ. ಆಲೂಗಡ್ಡೆ ಎಲ್ಲ ಬೇಯೋಕೆ ಹಾಕಿ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕಿ ಒಂದೆರಡು ವಿಸಲ್ ಬಂದರೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನೋಡಿ, ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ನಮ್ಮ ಕಡೆಲ್ಲ ನಾವು ಬೆಂಗಳೂರು ಸ್ಟೈಲ್ ಮುದ್ದೆ ಮಾಡೋದು ಫ್ರೆಂಡ್ಸ್. ಅಕ್ಕಿ ಕಮ್ಮಿ ಹಾಕಿ ಹಸಿಟ್ಟು ಜಾಸ್ತಿ ಹಾಕ್ತೀನಿ. ಈ ಕಡೆ ನಮ್ಮೂರಲ್ಲೆಲ್ಲ ಅಕ್ಕಿ ಜಾಸ್ತಿ ಹಾಕ್ತಾರೆ ಮುದ್ದೆಗೆ. ಹಸಿಟ್ಟೆಲ್ಲ ಒಂದು ಚಿಕ್ಕ ಒಂದು ಕಪ್ಪಷ್ಟು, ಜಾಮೂನ್ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಹಾಕ್ತಾರೆ ಫ್ರೆಂಡ್ಸ್. ಆದರೆ ನಾನು ಆ ಥರ ಮಾಡಲ್ಲ, ಹಸಿಟ್ಟು ಜಾಸ್ತಿ ಹಾಕಿ ನಮ್ಗೆ ಆ ಥರನೇ ಅಭ್ಯಾಸ ಆಗಿರೋದ್ರಿಂದ ಆ ಥರನೇ ಮಾಡ್ತೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಸ್ವಲ್ಪ ಹಾಗೆ ಬೆಂದಮೇಲೆ ಮುಚ್ಚಳ ಹಾಕೋಣ ಅಂತ. ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಗೊಜ್ಜು ಮುದ್ದೆ. ಈ ಸಾಂಬಾರುಗಳೆಲ್ಲ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಹಸಿ ತೊಗರಿ ಕಾಳಿತ್ತು ಅಂದ್ಬಿಟ್ಟು ಮೊನ್ನೆ ಒಂದು ಸ್ವಲ್ಪ ಸಾಂಬಾರು ಮಾಡಿದ್ದೆ, ಇವತ್ತು ಗೊಜ್ಜು ಮಾಡ್ತಾಯಿದ್ದೀನಿ. ಗೊಜ್ಜು ಮುದ್ದೆ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಸಿಟ್ಟು ಹಾಕಿ ಮುದ್ದೆ ಕುದಿ ಇಡ್ತಾಯಿದ್ದೀನಿ. ಇದು ಸಂಜೆ ವಿಡಿಯೋ ಫ್ರೆಂಡ್ಸ್, ನೈಟ್ ಅಡುಗೆಗೆ ಮಾಡ್ಕೋತಾ ಇರೋದು ಮುದ್ದೆ ಮತ್ತು ಕಾಳು ಗೊಜ್ಜು ಅಂತ. ನೋಡಿ, ಮುದ್ದೆ ಅಂದರೆ ಗೊಜ್ಜು ನಾವು ಬೆಂಗಳೂರಲ್ಲಿದ್ದಾಗ ಬರೀ ಬದನೆಕಾಯಿ, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡು ಕಿವುಚಿ ಒಗ್ಗರಣೆಗೆ ಹಾಕ್ಕೊತಾ ಇದ್ವಿ. ಇದು ಇಲ್ಲಿ ಊರಿಗೆ ಬಂದಮೇಲೆ ಕಲ್ತ್ಕೊಂಡಿದ್ದು. ಅದ್ರ ಜೊತೆಗೇನೆ ಕಾಳು ಹಾಕ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಎಲ್ಲ ಜೊತೆಗೆ ಹಾಕಿ ಗೊಜ್ಜು ಮಾಡೋದು, ಕಾಳು ಗೊಜ್ಜು ಅಂತ ಫ್ರೆಂಡ್ಸ್ ಇಲ್ಲಿ ಇರೋರು ಹೇಳ್ಕೊಟ್ಟಿದ್ದು ನನಗೆ. ಮತ್ತು ಅದಕ್ಕೆ ಲಾಸ್ಟ್ಗೆ ಒಂದು ಸ್ವಲ್ಪ ಹಸಿ ಈರುಳ್ಳಿ, ಸ್ವಲ್ಪ ಹಸಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಬಿಟ್ಟು ಕಾಯಿಸಿ ಒಗ್ಗರಣೆಗೆ ಹಾಕಿದ್ರೆ ಗೊಜ್ಜು ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ. ನೋಡಿ, ಇಲ್ಲಿ ವಿಸಿಲ್ ಬಂದಿದೆ, ತಣ್ಣಗಾಗಿದೆ.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಬೆಂದಾದಮೇಲೆ ಇಲ್ಲಿ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಈ ಥರ ಸೌಟಲ್ಲೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ 2 ವಿಸಿಲ್ ಬಂದರೆ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಅದು ಇದು ಆಲೂಗಡ್ಡೆ ಬದನೆಕಾಯಿ ಜೊತೆಗೇ ಕಾಳನ್ನು ಒಂದು ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡ್ಕೊಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಾಳು ಸ್ಮ್ಯಾಶ್ ಮಾಡಿರೋದು. ನೋಡಿ, ಎಲ್ಲ ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಷ್ಟು ನುಣ್ಣಕ್ಕೇನು ಇದು ಮಾಡ್ಕೋಬೇಡಿ, ಸ್ವಲ್ಪ ನಂಚ್ಕೊಳ್ಳೋಕೆ ಇರಲಿ. ಇಷ್ಟೇ ಇವತ್ತಿನ ವಿಡಿಯೋ.